ನಮಸ್ಕಾರ. ಈ ರಾಶಿ ನಕ್ಷತ್ರದವರಿಗೆ ಗಂಡನೇ ಶತ್ರು ಆಗ್ಬಿಟ್ಟಿರ್ತಾನೆ, ಹೆಂಡ್ತಿನೇ ಶತ್ರು ಆಗ್ಬಿಟ್ಟಿರ್ತಾರೆ. ಏನೂ ಮಾಡೋಕ್ಕಾಗಲ್ಲ. ಯಾಕಿವೆಲ್ಲ ಉಲ್ಬಣ ಆಗ್ತವೆ? ಗಂಡನೇ ಶತ್ರು ಯಾಕಾಗ್ತಾನೆ, ಹೆಂಡ್ತಿನೇ ಶತ್ರು ಯಾಕಾಗ್ತಾರೆ ಅಂತಂದರೆ, ಇದು ಕಲಿಯುಗ. ಈ ಕಲಿಯುಗದಲ್ಲಿ ದುಡ್ಡಿಗೆ, ಆಸ್ತಿಗೆ ಬೆಲೆ ಎಷ್ಟು ಕೊಡ್ತಾರೆ ಅಂತಂದರೆ, ಆ ಬೆಲೆನ ಮನುಷ್ಯನಿಗೆ, ಮನುಷ್ಯನ ವ್ಯಕ್ತಿತ್ವಕ್ಕೆ ಬೆಲೆ ಕೊಡಲ್ಲ. ನೂರಕ್ಕೆ ಎಂಬತ್ತು ಪರ್ಸೆಂಟು ಮನುಷ್ಯ ದುಡ್ಡಿಗೆ ಬೆಲೆ ಕೊಡೋ ಅಷ್ಟು, ಆಸ್ತಿ ಅಂತಸ್ತಿಗೆ ಬೆಲೆ ಕೊಡೋ ಅಷ್ಟು ಮನುಷ್ಯನಿಗೆ, ಮನುಷ್ಯನ ಪ್ರಾಮಾಣಿಕತನಕ್ಕೆ, ಮನುಷ್ಯನ ವ್ಯಕ್ತಿತ್ವಕ್ಕೆ ಬೆಲೆ ಕೊಡಲ್ಲ. ಇನ್ನು ಎಲ್ಲೋ twenty percent of the peoples ಮಾನವೀಯತೆ, ಮನುಷ್ಯತ್ವ, ವ್ಯಕ್ತಿ ಮುಖ್ಯ, ಸಂಬಂಧಗಳು ಮುಖ್ಯ ಮುಖ್ಯ ಅಂತಂದ್ಬಿಟ್ಟು twenty percent of the peoples ಮಾತಾಡ್ತಾರೆ. ಇನ್ನು eighty percent of the peoples, ಸತ್ಯ ಹೇಳ್ತಾ ಇದ್ದೀನಿ, ದುಡ್ಡಿಗೆ ಬೆಲೆ ಕೊಡ್ತಾರೆ, ಆಸ್ತಿಗೆ ಬೆಲೆ ಕೊಡ್ತಾರೆ. ಅವ್ರು ಎಷ್ಟು ದುಡಿತಾರೆ, ಅವ್ರ ಹತ್ರ ಎಷ್ಟು ಲಕ್ಷ ದುಡ್ಡೈತೆ, ಎಷ್ಟು ಮನೆಗಳಿದ್ದಾವೆ, ಎಷ್ಟು ಅಪಾರ್ಟ್ಮೆಂಟ್ ಇದ್ದಾವೆ, ಎಷ್ಟು ಸೈಟ್ ಇದ್ದಾವೆ, ಎಷ್ಟು ಕೆ ಜಿ ಬಂಗಾರ, ಕಾಲು ಕೆ ಜಿನೋ, ಅರ್ಧ ಕೆ ಜಿನೋ, ಒಂದು ಕೆ ಜಿನೋ, ಅವ್ರ ಹತ್ರ ಎಷ್ಟು ಕೆ ಜಿ ಬಂಗಾರ ಐತೆ, ಎಷ್ಟು ಮಳಿಗೆಗಳಿದ್ದಾವೆ, ಎಷ್ಟು ಕಾಂಪ್ಲೆಕ್ಸ್ಗಳಿದ್ದಾವೆ, ಎಷ್ಟು ಬಾಡಿಗೆ ಬರ್ತಿದೆ, ಎಷ್ಟು ಸೈಟು ಜಾಗಗಳಿಂದ ಬಾಡಿಗೆ ಬರ್ತಾಯಿದೆ, ಕಾರುಗಳು ಎಷ್ಟಿದ್ದಾವೆ. ಐಷಾರಾಮಿ ಜೀವನಕ್ಕೆ ಬೆಲೆ ಕೊಡೋ ಅಷ್ಟು ಮನುಷ್ಯ ಈ ಪ್ರಾಮಾಣಿಕತನಕ್ಕೆ, ಮಾನವೀಯತೆಗೆ, ಮನುಷ್ಯನ ಒಳ್ಳೆತನಕ್ಕೆ, ಮನುಷ್ಯನ ಒಳ್ಳೆ ವ್ಯಕ್ತಿತ್ವಕ್ಕೆ, ಅವನ ವಿದ್ಯೆಗೆ, ಆ ಒಂದು ಅವನ ಒಂದು ಒಳ್ಳೆತನಕ್ಕೆ ಗ್ಯಾರಂಟಿ ಬೆಲೆ ಕೊಡಲ್ಲ. Eighty percent of the peoples ಬೆಲೆ ಕೊಡಲ್ಲ. ಎಲ್ಲರೂ ಅಷ್ಟೇ, ದುಡ್ಡು ಬೇಕು, ಕಾರ್ ಬೇಕು, ಐಷಾರಾಮಿ ಜೀವನ ಬೇಕು. ಯಾಕೆಂದರೆ ಇದು ಕಲಿಯುಗ, ನೋಡಿದ್ದೆಲ್ಲ ಬೇಕು, ಕೇಳಿದ್ದೆಲ್ಲ ಬೇಕು, ಕಂಡಿದ್ದೆಲ್ಲ ಬೇಕು. ಅವರು ಲೈಫಲ್ಲಿ ಸೆಟ್ಲಾಗ್ಬಿಟ್ರು, ನಾವು ಸೆಟ್ಲಾಗಬೇಕು. ತಪ್ಪು ಅನ್ನಲ್ಲ. ಆಸೆ ಪ್ರತಿಯೊಬ್ಬ ಮನುಷ್ಯನಿಗೂ ಆಸೆ ಇದ್ರೇ ಸೈಟ್ ಮಾಡ್ಕೊಳಕ್ಕೆ ಸಾಧ್ಯ, ಮನೆ ಮಾಡ್ಕೊಳಕ್ಕೆ ಸಾಧ್ಯ, ಕಾರ್ ತಗೊಳಕ್ಕೆ ಸಾಧ್ಯ, ಬಂಗಾರ ಮಾಡಿಸ್ಕೊಳಕ್ಕೆ ಸಾಧ್ಯ, ಮಕ್ಕಳನ್ನ ಒಳ್ಳೊಳ್ಳೆ ಸ್ಕೂಲು ಕಾಲೇಜುಗಳಿಗೆ ಲಕ್ಷಗಟ್ಟಲೆ ಫೀಸ್ ಕೊಟ್ಟು ಓದಿಸ್ ಓದಿಸ್ಲಿಕ್ಕೆ ಸಾಧ್ಯ, ಮದುವೆ ಮಾಡಿ ಮಾಡಿಸ್ಲಿಕ್ಕೆ ಸಾಧ್ಯ. ಇವೆಲ್ಲ ದುಡಿದ್ರೆ ತಾನೇ ಇವನ್ನೆಲ್ಲ ಕುಟುಂಬನ ನಿಭಾಯಿಸ್ಕೊಂಡೋಗೋ ಶಕ್ತಿ ಬರಬೇಕು ಅಂತಂದರೆ, ಇಲ್ಲಿ ದುಡಿಮೆಯೇ ಮೂಲ ಮಂತ್ರ. ದುಡ್ಡು ದುಡ್ಡಿದ್ರೇ ಇವೆಲ್ಲ ಮನುಷ್ಯ ನಿಭಾಯಿಸ್ಕೊಂಡು ಹೋಗಲಿಕ್ಕೆ ಸಾಧ್ಯ. ಬಟ್ ಇದನ್ನು ಎಲ್ಲೆ ಮೀರಿ ಮನುಷ್ಯ ಕಲಿಯುಗದಲ್ಲಿ ಬದುಕ್ತಾ ಇದ್ದಾನೆ. ಯಾಕೆಂದರೆ ಆಸ್ತಿ, ದುಡ್ಡು, ಬಂಗಾರ ಇದಕ್ಕೆ ಭಾಳ ಬೆಲೆ ಕೊಡ್ತಾನ ಹೊರ್ತು ಮನುಷ್ಯತ್ವಕ್ಕೆ ಇವತ್ತು ಬೆಲೆ ಇಲ್ಲ. ಹಂಗಾಗ್ಬಿಟ್ಟಿದೆ. ತಪ್ಪು ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಇದು ಕಲಿಯುಗ. ದುಡ್ಡಿದ್ರೇ ಜೀವನ, ದುಡ್ಡಿಲ್ಲ ಅಂದರೆ ಏನು ಆಟ ನಡೆಯಲ್ಲ. ಅದಕ್ಕೆ ನಾನು ಪದೇ ಪದೇ ಹೇಳ್ತಿರ್ತೀನಿ, ಆರೋಗ್ಯ ದುಡ್ಡು ಎರಡು ಕಣ್ಣುಗಳಿದ್ದಂಗೆ ಸರಿಯಾಗಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದಲ್ಲಿ ಮಾತ್ರ. ಐನೂರು ರೂಪಾಯಿ ನೋಟುಗಳೇ ಇಲ್ಲಿ ಕಲಿಯುಗದಲ್ಲಿ ದೇವರು. ಇದನ್ನು ಸರಿಯಾಗಿ ಪಡ್ಕೊಬೇಕು, ಪಡ್ಕೊಂಡಾದ್ಮೇಲೆ ಉಳಿಸ್ಕೊಬೇಕು. ಅದಕ್ಕೆ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ಸ್ವಲ್ಪ ಈ ಗಂಡ ಹೆಂಡತಿ ನಡುವೆ ವಿಪರೀತ ಜಗಳ, ಮನಸ್ತಾಪ, ಕಲಹಗಳು ಬರೋದು ಈ ಸ್ವಲ್ಪ ಈ ಮೇಷರಾಶಿ ಅಶ್ವಿನಿ ನಕ್ಷತ್ರದವರಿಗೆ, ವೃಷಭ ರಾಶಿ ರೋಹಿಣಿ ನಕ್ಷತ್ರದವರಿಗೆ, ಮಿಥುನ ರಾಶಿ ಆರಿದ್ರಾ ನಕ್ಷತ್ರದವರಿಗೆ, ಈ ಸಿಂಹ ರಾಶಿ ಮಘಾ ನಕ್ಷತ್ರದವರಿಗೆ, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರದವರಿಗೆ, ವೃಶ್ಚಿಕ ರಾಶಿ ಅನುರಾಧಾ ನಕ್ಷತ್ರದವರಿಗೆ, ಧನುರ್ರಾಶಿ ಮೂಲಾ ನಕ್ಷತ್ರದವರಿಗೆ, ಮಕರ ರಾಶಿ ಶ್ರವಣ ನಕ್ಷತ್ರದವರಿಗೆ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ, ಮೀನರಾಶಿ ರೇವತಿ ನಕ್ಷತ್ರದವರಿಗೆ ಸ್ವಲ್ಪ ಈ ಜಗಳ, ಕಲಹ, ಮನಸ್ತಾಪ ಅವಾಗ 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 ಬರ್ತಾನೆ ಇರುತ್ತೆ. ಯಾಕೆಂದರೆ ಹೇಳ್ತಿದ್ದೀವಲ್ಲ, ಇಲ್ಲಿ ದುಡ್ಡು, ಆಸ್ತಿ, ಅಂತಸ್ತು ಎಲ್ಲ ಚೆನ್ನಾಗಿರಬೇಕು, ಫ್ರೀಡಮ್ ಕೊಡಬೇಕು, ಫ್ರೀಯಾಗಿ ಬಿಡಬೇಕು. ಇವೆಲ್ಲ ಸ್ವಲ್ಪ ಏನೋ ಒಂದು ರಿಲೇಟೆಡ್ಸು ಕಾದಾಟ, ಮನಸ್ತಾಪಗಳು ಇವೆಲ್ಲ ಬರ್ತಾ ಇರುತ್ತೆ. ಅದನ್ನು ಸರಿಪಡಿಸ್ಕೊಂಡು ಹೋದರೆ ಸಂಸಾರ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗೋ ಶಕ್ತಿ ನಿಮ್ಮಲ್ಲಿರುತ್ತೆ. ಜಗಳನೂ ಮಾಡ್ತೀರಾ, ಸಂಸಾರನೂ ಮಾಡ್ತೀರಾ, ಅದೇನಾಗ ಗೊತ್ತಿಲ್ಲ. ಗಂಡನ ಕಂಡ್ರೆ ಹೆಂಡ್ತಿಗಾಗಲ್ಲ, ಹೆಂಡ್ತಿನ ಕಂಡ್ರೆ ಗಂಡನಿಗಾಗಲ್ಲ. ಪ್ರೀತಿ ಬಂದರೆ ಹಂಗೆ ವಿಪರೀತ ಪ್ರೀತಿ, ದ್ವೇಷ ಬಂದರೆ ಹಂಗೆ ದ್ವೇಷನೂ ಸಾಧಿಸುವಂಥ ರಾಶಿ ನಕ್ಷತ್ರಗಳು. ಸ್ವಲ್ಪ ಎಚ್ಚರ ನಿಮ್ಮ ಕೈನಲ್ಲೇ ಇರುತ್ತೆ. ನೋಡಿ, ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡೋರಷ್ಟೇ, ನಾವೇನು ದೇವರುಗಳಲ್ಲ, ಪವಾಡ ಪುರುಷರಲ್ಲ. ನಿಮ್ಮ ಗಂಡ ಹೆಂಡತಿ ಜಗಳ ನಾವು ನಿವಾರಣೆ ಮಾಡಲ್ಲ, ನೀವೇ ನಿವಾರಣೆ ಮಾಡ್ಕೊಂಡು ಹೋದರೆ ಸಂಸಾರ ಭಾಳ ಬ್ಯೂಟಿಫುಲ್ಲಾಗಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.